ಹಳೆ ಬಸ್ ಸ್ಟ್ಯಾಂಡ್ನಿಂದ ತಹಶೀಲ್ದಾರ್ ಕಚೇರಿವರೆಗೆ ಕಾಲ್ನಡಿಗೆ. ಪ್ರವಾಹ ಮಳೆಗೆ ಫಸಲು ಹಾಳಾಗಿರೋದಕ್ಕೆ ಪರಿಹಾರಕ್ಕೆ ಆಗ್ರಹ. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಸಿಎಂಗೆ ಮನವಿ.
ತಾವು ಮನವಿ ಕೊಡ್ತಾ ಇದ್ರಿ. ಈ ಮನವಿಯನ್ನು ನಾವು ತಕ್ಷಣವೇ ನಮ್ಮ ತಾಲೂಕಿನ ಸಮಸ್ಯೆಗಳ ಕುರಿತು ನಾನು ತಕ್ಷಣವೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಿಳಿಸ್ತೀನಿ.
ಹೆಗಲಿಗೆ ಹಸಿರು ಶಾಲು, ಬಿಸಿಲು ಲೆಕ್ಕಿಸದೆ ಹೆಜ್ಜೆ ಹಾಕ್ತಿರೋ ರೈತ ಸ್ನೇಹಿ ಸಂಘಟನೆಗಳು. ಪ್ರವಾಹ ಮಳೆಗೆ ಕೊಚ್ಚಿ ಹೋಗಿರುವ ಫಸಲಿಗೆ ಪರಿಹಾರ ನೀಡಲು ಆಗ್ರಹ. ಇದೆಲ್ಲವೂ ಕಂಡುಬಂದಿದ್ದು ಯಾದಗಿರಿ ಜಿಲ್ಲೆಯ ಶಹಾಪುರದಲ್ಲಿ. ಈ ಬಾರಿ ಹೆಚ್ಚಾದ ಮಳೆ ಹಾಗೂ ಪ್ರವಾಹದ ಹೊಡೆತಕ್ಕೆ ಯಾದಗಿರಿ ಜಿಲ್ಲೆಯ ಬಹುತೇಕ ಗ್ರಾಮಗಳಲ್ಲಿ ರೈತರ ಫಸಲು ಹಾಳಾಗಿದೆ. ಸಾಲ ಮಾಡಿ ಬೆಳೆದ ಬೆಳೆ ನೆಲಕಚ್ಚಿದೆ. ಅತ್ತ ಹಾಕಿದ ಬಂಡವಾಳವೂ ಇಲ್ಲ, ಇತ್ತ ಫಸಲು ಕೈ ಹಿಡಿಲಿಲ್ಲ ಎನ್ನುವ ಚಿಂತೆಯಲ್ಲಿ ರೈತಾಪಿ ವರ್ಗ ಕಣ್ಣೀರು ಹಾಕ್ತಿದೆ. ಈ ಎಲ್ಲ ಸಮಸ್ಯೆ ಅರಿದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಹಶೀಲ್ದಾರರ ಮೂಲಕ ಸಿಎಂಗೆ ಮನವಿ ಸಲ್ಲಿಸಿದರು.
ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾವೆಲ್ಲರೂ ಸೇರಿ ಏನ್ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೀರಿ. ಇವತ್ತು ಇವತ್ತಿನ ದಿವಸ ಹಲವಾರು ವಿಷಯಗಳ ಬಗ್ಗೆ ಆಲ್ರೆಡಿ ಮಹೇಶ್ ಗೌಡ್ರವರು ಎಕ್ಸ್ಪ್ಲೇನ್ ಮಾಡಿದರು. ಇದರಲ್ಲಿ ಹೇಳಿದ್ದಾರೆ, ಬ- ಬೆಳೆ ಪರಿಹಾರ ಹಿಡ್ಕೊಂಡು, ಬೆಂಬಲ ಬೆಲೆ ಹಿಡ್ಕೊಂಡು, ಮತ್ತೆ ಮೈಕ್ರೋ ಫೈನಾನ್ಸ್ ಆಗಿರ್ಬೋದು, ದಲ್ಲಾಳಿಗಳ ಕಾಟ ಆಗಿರ್ಬೋದು, ಮತ್ತೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ನಮ್ದು ರಸ್ತೆಗಳಾಗಿರ್ಬೋದು. ಆ ಓವರ್ ಆಲ್ ಆಗಿ ಏನು ನಮ್ಮ ಶಾಪೂರು ತಾಲೂಕಿನಲ್ಲಿ ಪ್ರತಿ ಬಾರಿಗಿಂತ ಜಾಸ್ತಿ ಮಳೆ ಆಗಿದೆ ಈ ಸಾರಿ. ಸೊ ಅದರಿಂದ ಏನು ಇನ್ಫ್ರಾಸ್ಟ್ರಕ್ಚರ್ ರಿಲೇಟೆಡ್ ರೋಡ್ಸ್ ಆಗಿರ್ಬೋದು, ಅಂಗನವಾಡಿ ಕೇಂದ್ರಗಳಾಗಿರ್ಬೋದು, ಆ, ನಮ್ಮ ವಿದ್ಯುತ್ ಕಂಬಗಳಾಗಿರ್ಬೋದು. ಸೊ ಅದ್ರ ಜೊತೆ ಜೊತೆಗೆ ನಮ್ಮ ತಾಲೂಕಿನ ಮೇಜರ್ ಕ್ರಾಪ್ಸ್ ಹತ್ತಿ, ತೊಗರಿ, ಇವನ್ ಕೆಲವೊಂದು ಭಾಗಗಳಲ್ಲಿ ಭತ್ತ ಕೂಡ ಹಾಳಾಗಿದೆ. ಯಾಕಂತಂದ್ರೆ ಮಳೆ ಸಿಕ್ಕಾಪಟ್ಟೆ ಆಯ್ತು ಈ ಸಾರಿ, ಅನ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ಆಗಿದೆ. ಸೊ ತಾವೇನೀಗ ಹಲವಾರು ಈ ವಿಷಯಗಳ ಬಗ್ಗೆ ಏನು ತಾವು ಮನವಿ ಕೊಡ್ತಾ ಇದ್ರಿ, ಈ ಮನವಿಯನ್ನು ನಾವು ತಕ್ಷಣವೇ ನಮ್ಮ ತಾಲೂಕಿನ ಸಮಸ್ಯೆಗಳ ಕುರಿತು ನಾನು ತಕ್ಷಣವೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಿಳಿಸ್ತೀನಿ. ಇದರ ಕುರಿತು ನಾನು ತಕ್ಷಣವೇ ಒಂದು ಮನವಿಯನ್ನ, ಲೆಟರ್ ಅನ್ನ ನಾನು ನಮ್ಮ ತಾಲೂಕು ಆಫೀಸಿಂದ ನಾನು ಇಮಿಡಿಯೇಟ್ ಆಗಿ ಕಳಿಸಿ ನಮ್ಮ ಜಿಲ್ಲಾಧಿಕಾರಿಗಳ ಗಮನಕ್ಕೆ ನಾನು ತರ್ತೀನಿ.
ಉತ್ತರ ಕರ್ನಾಟಕದಾದ್ಯಂತ ಎಡಬಿಡದೆ ಸುರಿದ ಮಳೆಯಿಂದ ಆ ರೈತ ವರ್ಗಕ್ಕೆ ಸಾಕಷ್ಟು ಸಮಸ್ಯೆಯಾಗಿದೆ. ಎಲ್ಲಾ ಬೆಳೆಗಳು ಸಂಪೂರ್ಣ ಹಾಳಾಗಿದ್ದು, ರೈತರ ಸಮಸ್ಯೆಗಳ ಬಗ್ಗೆ ಬೃಹತ್ ಪ್ರತಿಭಟನೆ ಮೂಲಕ ಸರ್ಕಾರದ ಗಮನಕ್ಕೆ ತರಲಾಯಿತು.
ಇವತ್ತು ಅತಿ ಹೆಚ್ಚು ಮಳೆ ಆಗಿರೋ ಕಾರಣಕ್ಕೆ ಸಂಪೂರ್ಣವಾಗಿ ಇವತ್ತ ತೊಂಬತ್ತು ತೊಂಬತ್ತೈದರಷ್ಟು ಇವತ್ತು ಬೆಳೆ ನಾಶ ಆಗ್ಯದ. ಅದಕ್ಕೆ ಇವತ್ತು ಅವ್ರೇನು ಸರ್ಕಾರ ಸಮೀಕ್ಷೆ ಮಾಡಿ ಇವತ್ತೇನು ರೈತರು ಹಾಕಿರ್ತಕ್ಕಂಥ ಬೆಳೆಗಳಿಗೆ ಒಣ ಬೇಸಾಯಿಗೆ ಎಂಟೂವರೆ ಸಾವಿರ ಮತ್ತು ಈ ಒಂದು ನೀರಾವರಿಗೆ ಏನದ ಹದಿನೇಳು ಸಾವಿರ ಇವತ್ತು ಹೇಳಿರ್ತಕ್ಕಂಥದ್ದು. ಇದು ನಮಗ ಪರಿಹಾರದ ಅವಶ್ಯಕತೆ ಇಲ್ಲ. ನಾವು ಒಂದು ಎಕರೆಗೆ ಏನು ಖರ್ಚು ಮಾಡಿದ್ವಿ, ಹತ್ತಿ ಮತ್ತು ತೊಗರಿ ಇನ್ನಿತರ ವಿವಿಧ ಬೆಳೆಗಳಿಗೆ ಏನೇನು ನಾವು ಖರ್ಚು ಮಾಡಿದ್ವಿ, ಆ ಖರ್ಚನ್ನ ವಾಪಸ್ ಕೊಡ್ತಕ್ಕಂಥ ಕೆಲಸ ಇವತ್ತು ಮಾಡ್ಬೇಕು. ಇವತ್ತು ಕೃಷಿ ಇಲಾಖೆಯವರು ಇವತ್ತು ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನು ಇವು ಇವತ್ತು ಕೊಡ್ತಾ ಇದಾರೆ ಅಂತಕ್ಕಂಥದ್ದು ಈ ಹೋರಾಟದಲ್ಲಿ ಕೂಡ ನಮಗೆ ಮಾಹಿತಿ ಬಂತು. ಒಂದು ಎಕರೆ ಹತ್ತಿಗೆ ಇವತ್ತು ಐದರಿಂದ ಆರು ಸಾವಿರ ರೂಪಾಯಿ ಖರ್ಚು ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇವತ್ತು ಬೀಜದ ಪ್ಯಾಕೆಟ್ ಇರ್ತಕ್ಕಂಥದ್ದು ಎಂಟುನೂರ ಎಪ್ಪತ್ತು ರೂಪಾಯಿ ಇವತ್ತು ಒಂದು ರೇಟ್ ಅದ. ಎಂಟು ಅಂತಂದ್ರೆ ಐದು ಎಕರೆ ಅಂತಂದ್ರೆ ಎಂಟೈದು ನಲವತ್ನಾಲ್ಕು ಸಾವಿರ ರೂಪಾಯಿ ಅದೇ ಆಯ್ತು. ಇನ್ನು ಒಂದು ಸಾವಿರ ರೂಪಾಯಿದಾಗ ಏನಾದ್ರೂ ನಾವು ಗೊಬ್ಬರ ಇನ್ನಿತರ ಕೂಲಿ ನಾಲಿ ಎಲ್ಲ ಇವತ್ತು ಕೊಡ್ಲಕ್ ಸಾಧ್ಯ ಆಗ್ತದನೋ? ಒಂದು ಎಕರೆಗೆ ಇವತ್ತು ಹತ್ತಿ ಬೆಳಿಬೇಕಾದ್ರ ಐವತ್ತು ಸಾವಿರ ರೂಪಾಯಿ ಇವತ್ತು ಖರ್ಚು ಬರ್ತದ. ಆ ಒಂದು ಖರ್ಚನ್ನ ಸರ್ಕಾರ ವಾಪಸ್ ಕೊಡ್ಬೇಕಂತೇಳಿ ಇವತ್ತು ನಾವು ಈ ತಹಶೀಲ್ದಾರ್ ಮೂಲಕ ಏನಾದ್ರು ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ವಿ. ಒಂದು ವೇಳೆ ನಾವು ಬೇಡಿಕೆಯನ್ನ ಈಡೇರಿಸದೆ ಹೋದ್ರ ಮುಂದಿನ ದಿನಮಾನದಲ್ಲಿ ದೊಡ್ಡ ಮಟ್ಟದಲ್ಲಿ ಏನದ ಯಾದಗಿರಿ ಜಿಲ್ಲೆಯಾದ್ಯಂತ ಹೋರಾಟವನ್ನ ಇನ್ನೂ ಕೂಡ ಉಗ್ರ ರೂಪವಾಗಿ ಇವತ್ತು ಹೋರಾಟ ಮಾಡ್ಬೇಕಾಗ್ತದೆ ಅಂತೇಳಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಒತ್ತಾಯ ಮಾಡ್ತೀವಿ.
ಹತ್ತಿ, ತೊಗರಿ, ಮೆಣಸಿನಕಾಯಿ, ಹೆಸರು, ಉದ್ದು, ಭತ್ತ ಮತ್ತು ಇನ್ನಿತರ ಬೆಳೆಗಳು ಸಂಪೂರ್ಣ ಹಾನಿಗೀಡಾಗಿವೆ. ಬೆಳೆಗಳ ಬಿತ್ತನೆ, ಸಾಗುವಳಿ, ಗೊಬ್ಬರ ಮತ್ತು ಇತರೆ ಸೇರಿ ಖರ್ಚು ಮಾಡಿದ ಬಂಡವಾಳ ಸರ್ಕಾರ ಎಲ್ಲ ರೈತರಿಗೆ ನೀಡಬೇಕು ಎಂದು ಆಗ್ರಹಿಸಿದರು.
ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಐವತ್ತು ಸಾವಿರ ರೂಪಾಯಿ ನೀಡಲೇಬೇಕು, ನೀಡಲೇಬೇಕು. ರೈತರ ಕೃಷಿ ಮಾಡಿರ್ತಕ್ಕಂಥ ಎಲ್ಲ ಮಾಡಲೇಬೇಕು, ಮಾಡಲೇಬೇಕು, ಬೇಕೇ ಬೇಕು.
ಇದು ಮಳೆ ಪ ಮಳೆ ಬಂದು ಎಲ್ಲ ರಾಯಚೂರು ಜಿಲ್ಲೆದಾಗ ಹೊಳಿ ಬಂದು ಎಲ್ಲ ಮಳೆ ಬೆಳೆಗಳು ಮುಳುಗ್ಯಾವ. ಕಲ್ಕಲ್ಲು ಮರಕಲ್ಲು ಉರ್ಸುಗುಂಡಿಗೆ ಇವತ್ತಿನ ದಿನ ಮಳೆ ದಲಿತರು ಮನೆಗಳು ಮುಳುಗಿ ಎಲ್ಲ ಇದಾಗ್ಯಾವ. ಉರ್ಸುಗುಂಡಿ ಅಂತ ಪೂರಾ ಮನೆ ಹೋಗ್ಕೊಂಡು ನೀರು ಹಾಳಾಗ್ಯಾವ. ಇವತ್ತಿನ ಶಾಪುರ ತಾಲೂಕದಾಗ ಎಲ್ಲ ರೈತರು ತಲಾಟಿಗಳು ಆ, ಕೇಳಿದ್ರ ಜಿ ಪಿ ಎಸ್ ಮಾಡಿಸಿವಿ ಅದಂತ ಅಂತಾರೆ. ಯಾವ ಜಿ ಪಿ ಎಸ್ ಮಾಡ್ಸ್ಯಾರ, ಏನ್ ಮಾಡ್ಸ್ಯಾರ ಒಟ್ಟ ಗೊತ್ತಿಲ್ಲ. ರೊಕ್ಕ ಒಬ್ರು ಬರ್ತು ಅಂತಾರ, ಒಬ್ರು ಬರಲ್ಲ ಅಂತಾರೆ. ಅದ್ರಾಗ ಎಲ್ಲಾ ರೈತ ಬಂದವರಿಗೆ ರೊಕ್ಕ ಬಳಗ ಮಾಡ್ಬೇಕಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಒಂದ್ ಎಕರೆಕ ಇಪ್ಪತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕಂತ ನಾವು ರಾಜ್ಯ ಸರ್ಕಾರ ಇಪ್ಪತ್ತೈದು, ಕ- ಕೇಂದ್ರ ಸರ್ಕಾರ ಇಪ್ಪತ್ತೈದು ಕೊಡುವಂತ ಐವತ್ತು ಸಾವಿರ ಕೊಡ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ.
ಇದೇ ವೇಳೆ ರೈತರು ಕೃಷಿಗೆ ಮಾಡಿದಂತಹ ರಾಷ್ಟ್ರೀಕೃತ ಮತ್ತು ಸಹಕಾರ ಇಲಾಖೆಯ ಯಾವುದೇ ಷರತ್ತು ಇಲ್ಲದೆ ಎಲ್ಲ ಸಾಲಗಳನ್ನ ಮನ್ನಾ ಮಾಡಬೇಕು ಅಂತ ಮನವಿ ಮಾಡಿದ್ರು.
ಏನಿವತ್ತು ರೈತರ ಮೇಲೆ ಕೃಷಿ ಮೇಲೆ ಮಾಡಿರ್ತಕ್ಕಂಥ ಸಾಲಗಳು ಇವತ್ತು ಯಾವುದೇ ಬ್ಯಾಂಕ್ ಇರಲಿ, ಫೈನಾನ್ಸ್ ಇರಲಿ, ಯಾವುದೇ ಖಾಸಗಿ ಇರಲಿ, ಇವತ್ತು ದಿವಸ ಯಾವುದೇ ರೈತರ ಮೇಲೆ ಒತ್ತಾಯ ಮಾಡ್ತಕ್ಕಂಥದ್ದು, ನೋಟಿಸ್ ಕೊಡ್ತಕ್ಕಂಥದ್ದು, ಇವತ್ತು ಏನಾದರೂ ಇಂಥ ಚೇಷ್ಟೆಗಳನ್ನು ಯಾರೇ ಮಾಡಿದ್ರು ಕೂಡ ಇವತ್ತು ಅವ್ರ ಮೇಲೆ ಕೇಸನ್ನು ದಾಖಲಿಸಿ ಇವತ್ತು ಅವ್ರನ್ನ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಇವತ್ತು ಸರ್ಕಾರ ಮಾಡ್ಬೇಕಂತೇಳಿ ತಹಶೀಲ್ದಾರ್ ಮೂಲಕ ಇವತ್ತು ಅವ್ರಿಗೂ ಕೂಡ ನಾವು ಒತ್ತಾಯವನ್ನು ಮಾಡಿದ್ದೀವಿ. ಇವತ್ತೇನು ಸಂಘ ಸಂಸ್ಥೆಗಳು ಇವತ್ತು ಮಹಿಳಾ ಸಂಘಗಳಿಗೆ ಸಾಲವನ್ನು ಕೊಟ್ಟಿರ್ತಕ್ಕಂಥ ಇವತ್ತು ಯಾವುದೇ ಧರ್ಮಸ್ಥಳ ಸಂಘ ಇರಲಿ, ಮತ್ತೊಂದು ಸಂಘಗಳಿರಲಿ, ಎಲ್ಲ ಇಂಥ ಸಣ್ಣ ಪುಟ್ಟ ಫೈನಾನ್ಸ್ಗಳು ಇವತ್ತೇನಾದ ರೈತರ ಇವತ್ತು ಕೃಷಿ ಕಾರ್ಮಿಕರ ಮನೆಗಳಿಗೆ ಹೋಗಿ ಬೆಳಗ್ಗೆನೆ ಇವತ್ತು ಆರು ಗಂಟೆ ಏಳು ಗಂಟೆಗೆ ಮನೆಗೆ ಹೋಗ್ತಕ್ಕಂಥದ್ದು. ಇವತ್ತು ಮನೆಯಲ್ಲಿ ಇವತ್ತು ಹೆಣ್ಮಕ್ಳು ಇರ್ತಾರೆ, ಇನ್ನಿತರ ಬೇರೆ ಬೇರೆ ಸಮಸ್ಯೆಗಳಿರ್ತಾವೆ, ಅವ್ರದ್ದೇ ಆದಂಥ ಕುಟುಂಬದ ಸಮಸ್ಯೆಗಳಿರ್ತಾವೆ. ಅಂತಲ್ಲಿ ಇವರು ಮನೆಗೆ ಹೋಗಿ ಬೀಗ ಹಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಕೂಡ ಇವತ್ತೇನಾದ ನಾವು ಹಳ್ಳಿಯಲ್ಲಿ ಅಂಥವ್ರನ್ನ ಕಟ್ಟಿಗಿಸಿಂದ ಸರ್ಕಾರಕ್ಕೆ ಒಪ್ಪಿಸಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಂತೇಳಿ ಇವತ್ತು ಈ ಹೋರಾಟದ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಕೃಷಿ ಸಾಲವನ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎಲ್ಲ ಕೂಡ ಮನ್ನಾ ಮಾಡಿ ಇವತ್ತು ರೈತರನ್ನ ರಕ್ಷಣೆ ಮಾಡಬೇಕು. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಲ್ಲ ಸಾಲವನ್ನ, ಅದ್ರ ಜೊತೆಗೆ ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಬೆಳೆಗಳಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ತಲಾ ಇಪ್ಪತ್ತೈದು ಸಾವಿರ ಕೊಟ್ಟು ರೈತರನ್ನ ರಕ್ಷಣೆ ಮಾಡ್ಬೇಕಂತೇಳಿ ಇವತ್ತು ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸೋನಪ್ಪ ಪೂಜಾರಿ ಬಣದ ವತಿಯಿಂದ ಇವತ್ತು ನಾವು ಮನವಿಯನ್ನು ಮಾಡ್ತೀವಿ.
ಅತಿವೃಷ್ಟಿಯಿಂದ ಅಲ್ಪ ಸ್ವಲ್ಪ ಉಳಿದಿರುವಂತಹ ಹತ್ತಿ, ತೊಗರಿ, ಹೆಸರು, ಶೇಂಗಾ, ಭತ್ತ, ಮೆಣಸಿನಕಾಯಿ, ಕಬ್ಬು ಬೆಳೆಗಳಿಗೆ ಹೆಚ್ಚಿನ ಬೆಂಬಲ ಬೆಲೆ ನೀಡಬೇಕು. ನದಿ ಪಕ್ಕದಲ್ಲಿರುವ ರೈತರ ಹಾಳಾದ ಮೋಟರ್ಗಳಿಗೆ ತುರ್ತಾಗಿ ವಿದ್ಯುತ್ ಸಂಪರ್ಕ ಒದಗಿಸಬೇಕು ಅಂತ ಆಗ್ರಹಿಸಿದರು.
ಡಿ ಪಿ ಸ್ಟ್ರಕ್ಚರ್ಗಳು ಎಸ್ ಎಸ್ ಮುಳುಗ್ಯಾವ, ಲೆಕ್ಕ ತಗೊಂಡ್ ಬಂದಿರಿ. ನಿನ್ನೆ ಹಬ್ಬಳಿ ಭಾಗದ ಹಬ್ಬಳಿ ಗೌಡ್ರು, ಆಮೇಲೆ ಆಮೇಲೆ ಯಾರೋ ಅಬ್ದುಲ್ ಅಂತಿದ್ರು, ಅವ್ರ ಒಂದು ಸ್ಟೇಷನ್ ಮುಳುಗ್ಯಾವ, ಅದ ನೋಡ್ಕೊಂಡ್ ಬಂದಿದ್ದೀವಿ. ಇವತ್ತ ತಹಸೀಲ್ ಆಫೀಸ್ ಕಡೆಯಿಂದಲೂ ನಮ್ಗೆ ಇನ್ಸ್ಟ್ರಕ್ಷನ್ ಬಂದಿದೆ ತಹಸೀಲ್ದಾರ್ ಕೂಡ್ಲಿಂದ. ಅದಕ್ಕೇನದ ಟೋಟಲ್ ಎಷ್ಟು ಸರ್ವೆ ಮಾಡಿ ಏನೇನ ಡ್ಯಾಮೇಜ್ ಆಗ್ಯದ, ಹಾನಿ ಆಗ್ಯದ ಅಂತಕ್ಕಂಥದ್ದು ವರದಿ ಕೊಡು ಅಂತ ಹೇಳಿದೆ ಸರ್. ನಾವು ಅದು ವರದಿ ಇವತ್ತು ಸಿದ್ಧಪಡಿಸಿ ಅಂತ ನೋಡ್ಕೊಂಡು ನೋಡ್ಕೊಂಡು ಅನುಕೂಲ ವ್ಯವಸ್ಥೆಯಲ್ಲಿ ಆದಷ್ಟು ಶೀಘ್ರದಲ್ಲಿ ಏನಪ್ಪಾ ಅಂತಂದ್ರೆ ನಾವು ಕಾರ್ಯಾಚರಣೆ ಮಾಡಂತ ಹೇಳಿದ್ದಾರೆ. ಆ ಕಾರ್ಯಾಚರಣೆ ಶುರು ಮಾಡ್ತೀವಿ. ತಮ್ಮ ಯಾವ ತಮ್ಮ ಈ ವ್ಯಾಪ್ತಿಯಲ್ಲಿ ಕೂಡ ಏನಾದ್ರೂ ನಾವು ನಮ್ ಗಮನಕ್ಕೆ ಬರ್ಲಿದ್ರೆ ನೀವು ಕೂಡ ನಮ್ಮ ಕಡೆ ಆಫೀಸ್ ಕಾರ್ಯಾಲಯಕ್ಕೆ ಬಂದು ತಿಳಿಸ್ರಿ. ಗೌಡ್ರು ಕೂಡ ಮಾತಾಡಿ ಅವ್ರು ನಮ್ಗೆ ಮಾತಾಡ್ತಾರ, ಮಾಡಿಕೊಡತ್ತಂತ ನಾ ನಮ್ಮ ಇಲಾಖೆ ವತಿಯಿಂದ ಮಾತಾಡ್ತೀವಿ.
ಶಹಾಪುರದಿಂದ ಶಿರವಾಳ ಮುಖ್ಯ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಇದರಿಂದ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗಿರೋದ್ರಿಂದ ಸದರಿ ರಸ್ತೆಯನ್ನ ಬೇಗ ದುರಸ್ತಿ ಮಾಡಿಸಿ ಸುರಕ್ಷಿತ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಅಂತಲೂ ಆಗ್ರಹಿಸಿದರು.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ಮಹೇಶ್ ಗೌಡ ಎಂ ಸುಬೇದಾರ್ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಗೆ ವಿವಿಧ ಸಂಘ ಸಂಸ್ಥೆಗಳು ಸಾಥ್ ನೀಡಿದ್ವು. ಪ್ರತಿಭಟನೆಯಲ್ಲಿ ಹಲವರು ಭಾಗಿಯಾಗಿದ್ರು. ಸರ್ಕಾರ ತಕ್ಷಣ ತಮ್ಮ ಸಮಸ್ಯೆಯತ್ತ ಗಮನ ಹರಿಸಬೇಕು ಎಂದು ಆಗ್ರಹಿಸಿದರು.
ರೈತರ ಕೃಷಿಗೆ ಮಾಡಿರ್ತಕ್ಕಂಥ ಎಲ್ಲ ಸಾಲವನ್ನು ಮನ್ನಾ ಮಾಡಲೇಬೇಕು, ಮಾಡಲೇಬೇಕು.
News twenty four Bharat, Yadgir.